Karnataka ದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಪ್ರಮುಖ ಪ್ರಚಲಿತ ವಿಷಯ 2027ರ ಜನಸಂಖ್ಯಾ ಗಣತಿಯ ವಿಶೇಷತೆಗಳು. ಕೊರೋನಾ ಸಾಂಕ್ರಾಮಿಕ ನೆಪವೊಡ್ಡಿ ಸುಮಾರು 6 ವರ್ಷಗಳ ಕಾಲ ಮುಂದೂಡಿದ್ದಂತಹ ಜನಗಣತಿಗೆ ಕೇಂದ್ರ ಸರ್ಕಾರವು ಸೋಮವಾರ ಅಧಿಸೂಚನೆ ಹೊರಡಿಸಿದ್ದು, 2027ಕ್ಕೆ 16ನೇ ಜನಗಣತಿ ಜಾರಿಗೆ ಬರಲಿದೆ ಎನ್ನುವಂತಹ ಮಾಹಿತಿಯನ್ನು ತಿಳಿಸಿದೆ. ಜನಗಣತಿ ಎಂಬ ವಿಷಯವು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಡೆಸುವಂತಹ ಹಲವಾರು ಪರೀಕ್ಷೆಗಳಲ್ಲಿ ಈ ಜನಗಣತಿಯ ಅಂಕಿಅಂಶಗಳನ್ನು ಪರೀಕ್ಷೆಗಳಲ್ಲಿ ನೇರವಾಗಿ ಕೇಳಲಾಗುವುದು. ಹಾಗಾಗಿ ಈ ವಿಷಯದ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದಿರುವುದು ಮುಖ್ಯವಾಗುತ್ತದೆ. ಹಾಗಾಗಿ ಈ ಜನಸಂಖ್ಯಾ ವಿಶೇಷತೆಗಳನ್ನು ತಿಳಿಯುವ ಮುನ್ನ ನಾವು ಜನಗಣತಿಯ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಭಾರತದ ಜನಗಣತಿಯ ಒಂದು ಕುರುಹುಗಳನ್ನು ಮೊದಲ ಬಾರಿಗೆ ನೋಡುವುದಾದರೆ, ಮೌರ್ಯರ ಕಾಲದಲ್ಲಿ ಮೊದಲ ಬಾರಿಗೆ ಜನಗಣತಿಯನ್ನು ನಡೆಸಿದ ಪುರಾವೆಗಳು ದೊರೆಯುತ್ತವೆ. ಅದರಲ್ಲೂ ವಿಶೇಷವಾಗಿ ಕೌಟಿಲ್ಯನ ಅರ್ಥಶಾಸ್ತ್ರ ಕೃತಿಯಲ್ಲಿ ಅಲ್ಲಿನ ಜನಸಂಖ್ಯೆ, ಭೂಪ್ರದೇಶದ ಬಗ್ಗೆ ಮಾಹಿತಿ ದೊರೆಯುತ್ತದೆ. ಆನಂತರ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷ್ ಅಧಿಕಾರಿಯಾದಂತಹ ಆಗಸ್ಟ್ ಕುಕಿ ಎಂಬುವರು 1871ರಲ್ಲಿ ಮೊದಲ ಬಾರಿಗೆ ಜನಗಣತಿಯನ್ನು ಆರಂಭಿಸಿದರು. ಆನಂತರ 1951ರ ದಶಕದಲ್ಲಿ ಮೊದಲ ಬಾರಿಗೆ ಸ್ವಾತಂತ್ರ್ಯ ನಂತರ ಜನಗಣತಿ ಆರಂಭಗೊಳ್ಳುತ್ತೆ. ಆನಂತರ ಇತ್ತೀಚೆಗೆ 2011ರಲ್ಲಿ ಕೊನೆಯ ಬಾರಿಗೆ 15ನೇ ಜನಗಣತಿಯನ್ನು ನಡೆಸಿತ್ತು. ಈಗ 2027ರಲ್ಲಿ ನಡೆಸುವಂತಹ ಜನಗಣತಿಯು ದೇಶದ ಒಟ್ಟಾರೆ 16ನೇ ಜನಗಣತಿಯಾಗಿದ್ದು, ಸ್ವಾತಂತ್ರ್ಯ ನಂತರ ನಡೆಸುವ 8ನೇ ಜನಗಣತಿಯಾಗಿದೆ. ಈ 2027ರ ಜನಗಣತಿಯು ಅನೇಕ ವಿಶೇಷತೆಗಳನ್ನು ಒಳಗೊಂಡಿದೆ. ಈ ಜನಗಣತಿಗೆ ದೇಶದಲ್ಲಿ ಸುಮಾರು 34 ಲಕ್ಷ ಗಣತಿದಾರರು ಈ ಜನಗಣತಿ ಕಾರ್ಯದಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಗೆ 1.34 ಲಕ್ಷ ಡಿಜಿಟಲ್ ಸಾಧನಗಳನ್ನು ಹೊಂದಿರುವಂತಹ ಸುಸಜ್ಜಿತ ಗಣತಿದಾರರು ಅವರಿಗೆ ನೆರವಾಗಬಲ್ಲರು. ಈ 2027ರ ಜನಗಣತಿಯ ಮತ್ತೊಂದು ವಿಶೇಷತೆ ಏನೆಂದರೆ, ಈ ಬಾರಿ ಜಾತಿ ಆಧಾರಿತ ಸಮೀಕ್ಷೆಯನ್ನು ಈ ಜನಗಣತಿಯಲ್ಲಿ ನಡೆಸಲಾಗುವುದು. ಈ 2027ರ ಜನಗಣತಿಯನ್ನು ಎರಡು ವೇಳೆಗಳಲ್ಲಿ ಜಾರಿಗೊಳಿಸಲಾಗುವುದು. 2026 ಅಕ್ಟೋಬರ್ 1ರಿಂದ ಲಡಾಖ್, ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್ನಲ್ಲಿ ಮೊದಲ ಬಾರಿಗೆ ಜಾರಿಗೆ ಬರಲಿದೆ. ಅನಂತರ 2027 ಮಾರ್ಚ್ 1ರಿಂದ ಕರ್ನಾಟಕ ಸೇರಿದಂತೆ ದೇಶದ ಇತರ ರಾಜ್ಯಗಳಲ್ಲಿ ಜಾರಿಗೆ ಬರಲಿದೆ.
ಈ ಜನಗಣತಿಯು ಎರಡು ಹಂತಗಳಲ್ಲಿ ಜಾರಿಗೊಳ್ಳಲಿದೆ. ಮೊದಲ ಹಂತ ಮನೆಪಟ್ಟಿ ಕಾರ್ಯಾಚರಣೆ, ಹೌಸ್ ಲಿಸ್ಟ್ ಆಪರೇಷನ್. ಈ ಒಂದು ಹಂತದಲ್ಲಿ ನಿರ್ದಿಷ್ಟ ಪ್ರದೇಶದ ಬಿಲ್ಡಿಂಗ್ಗಳೊಂದಿಗೆ ಭೇಟಿಗೆ ನೀಡಿ ಅಲ್ಲಿನ ಕಟ್ಟಡಗಳ ವಾಣಿಜ್ಯ ಮತ್ತು ವಸತಿ ಪ್ರದೇಶಗಳನ್ನು ವಿಂಗಡಣೆ ಮಾಡಲಾಗುತ್ತದೆ. ಅಲ್ಲಿನ ಕೊಠಡಿಗಳ ಸಂಖ್ಯೆಯನ್ನು ನಮೂದಿಸಿಕೊಳ್ಳಲಾಗುತ್ತದೆ. ಅಲ್ಲಿರುವಂತಹ ನಲ್ಲಿ ಮತ್ತು ವಿದ್ಯುತ್ನ ವ್ಯವಸ್ಥೆ, ಕುಡಿಯುವ ನೀರು, ಅಡುಗೆಗೆ ಬಳಸುವ ಇಂಧನದ ಮಾಹಿತಿ, ಶೌಚಾಲಯದ ಮುಂತಾದ ಮಾಹಿತಿಗಳನ್ನು ಮೊದಲ ಹಂತದಲ್ಲಿ ಸಂಗ್ರಹಿಸಲಾಗುತ್ತದೆ. ಇನ್ನು ಎರಡನೇ ಹಂತದಲ್ಲಿ ಜನಗಣತಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಪ್ರತಿಯೊಬ್ಬ ವ್ಯಕ್ತಿಯ ಹೆಸರು, ವಯಸ್ಸು, ಲಿಂಗ, ಉದ್ಯೋಗ, ಅಂಗವೈಕಲ್ಯತೆಗಳ ಬಗ್ಗೆ, ಅವರ ಧರ್ಮ, ಜಾತಿಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತದೆ. ಹೀಗೆ ದೇಶಾದ್ಯಂತ ಎರಡು ಹಂತಗಳಲ್ಲಿ ಜಾರಿಗೆ ಬರುವಂತಹ, ಎರಡು ಹಂತಗಳಲ್ಲಿ ಪ್ರಕ್ರಿಯೆಗಳನ್ನು ನಡೆಸುವಂತಹ ಜನಗಣತಿಯು ಈ ಬಾರಿ ವಿಶೇಷವಾಗಿ ಡಿಜಿಟಲ್ ಸಾಧನಗಳನ್ನು ಬಳಸುತ್ತಿರುವಂಥದ್ದು ಪಾರದರ್ಶಕತೆಯನ್ನು ಎತ್ತಿ ತೋರಿಸುತ್ತದೆ. ಈ ಜನಗಣತಿಯನ್ನು ಜಾರಿಗೆ ತರೋದರಿಂದ ಏನು ಪರಿಣಾಮಗಳು ಉಂಟಾಗ್ತವೆ ಅನ್ನೋದನ್ನು ನೋಡೋದಾದರೆ, ರಾಜಕೀಯ ಕ್ಷೇತ್ರ ಪುನರ್ವಿಂಗಡಣೆಗಳ ಮೇಲೆ ಪರಿಣಾಮ ಬೀರುತ್ತೆ. ವಿಶೇಷವಾಗಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಉತ್ತರ ಭಾರತದ ಉತ್ತರ ಪ್ರದೇಶ, ಉತ್ತರ ರಾಜಸ್ಥಾನ, ಬಿಹಾರ ರಾಜ್ಯಗಳಿಗೆ ಲೋಕಸಭಾ ಮತ್ತು ವಿಧಾನಸಭೆಗಳ ಸ್ಥಾನಗಳ ಸಂಖ್ಯೆ, ಮೀಸಲಾದಂತಹ ಸೀಟ್ಗಳ ಸಂಖ್ಯೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುತ್ತವೆ. ಇನ್ನು ದಕ್ಷಿಣ ಭಾರತದ ರಾಜ್ಯಗಳು ಜನಸಂಖ್ಯೆಯನ್ನು ನಿಯಂತ್ರಿಸೋದರಿಂದ ಅವರಿಗೆ ಲೋಕಸಭಾ ಮತ್ತು ವಿಧಾನಸಭೆಗಳ ಸೀಟಿನ ಹಂಚಿಕೆಯಲ್ಲಿ ಕಡಿಮೆಯಾಗುವಂತಹ ಸಂಭವವಿದೆ. ಇನ್ನೊಂದು ಪ್ರಮುಖ ಪರಿಣಾಮವೇನಂತಂದರೆ, 2023ರಲ್ಲಿ ಜಾರಿಗೆ ತಂದಿರುವಂತಹ ನಾರಿ ಶಕ್ತಿ ವಂದನಾ ಅಧಿನಿಯಮದ ಪ್ರಕಾರ, ಅಧಿನಿಯಮ ಏನಿದೆ, ಏನು ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಏನು ಮಹಿಳೆಯರಿಗೆ 33ರಷ್ಟು ಏನು ಮೀಸಲಾತಿಯನ್ನು ಜಾರಿಯನ್ನು ತರೋ ಉದ್ದೇಶ ಹೊಂದಿದೆಯಲ್ಲ, ಆ ಒಂದು ನೀತಿ 2029ರಲ್ಲಿ ಜಾರಿಗೆ ಬಂದರೂ ಸಹ ಈ 2027ರ ಅಂಕಿಅಂಶಗಳ ಆಧಾರದ ಮೇಲೆ ಸೀಟುಗಳನ್ನು ನಿಗದಿಪಡಿಸಲಾಗ್ತದೆ. ಇದು ಜಾತಿ ಗಣತಿಯ ಏನು ಯಾವ್ಯಾವ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ನೋಡಿದ್ವಿ. ಆನಂತರ ಈ ಒಂದು ಜಾತಿ ಗಣತಿಯನ್ನು ನಡೆಸೋ ಮುಖ್ಯ ಉದ್ದೇಶ ಏನೆಂದರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೀತಿ ಮತ್ತು ಉಪಕ್ರಮಗಳನ್ನು ತರುವ ನಿಟ್ಟಿನಲ್ಲಿ ಇವು ಮಾರ್ಗಸೂಚಿಗಳಾಗ್ತವೆ. ಹಾಗೆಯೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತರುವಂತಹ ಅಭಿವೃದ್ಧಿಯ ಉಪಕ್ರಮಗಳು, ಯೋಜನೆಗಳ ಒಂದು ಜಾರಿಗೆ ಈ ಅಂಕಿಅಂಶಗಳು ಸಹಾಯ ಆಗ್ತವೆ.
ಈ 2027ರ ಏನು ಗಣತಿಯ ಸಂದರ್ಭದಲ್ಲಿ ಈ ಎಲ್ಲ ವಿಶೇಷತೆಗಳನ್ನು ನೋಡಿದ್ವಿ. ಜೊತೆಗೆ ನಾವು ಈ ಹಿಂದೆ ನಡೆದಿರುವಂತಹ 2011ರ ಜನಗಣತಿಯ ಪ್ರಮುಖ ಅಂಶಗಳ ಬಗ್ಗೆ ಒಂದು ಸೂಕ್ಷ್ಮ ಅವಲೋಕನವನ್ನು ಮಾಡಿಕೊಳ್ಳೋಣ. ಏಕೆಂದರೆ ಪರೀಕ್ಷೆಗಳಲ್ಲಿ ಎರಡು ಜನಗಣತಿಯ ಒಂದು ಅಂಕಿಅಂಶಗಳ ಆಧಾರದ ಮೇಲೆ ಪ್ರಶ್ನೆ ಕೇಳುವ ಸಂಭವವಿರುತ್ತದೆ. 2011ರ ಜನಗಣತಿಯ ಪ್ರಕಾರ ದೇಶದಲ್ಲಿ 121 ಕೋಟಿ ಜನಸಂಖ್ಯೆ ಕಂಡುಬಂದಿದೆ. ಶೇಕಡ 68ರಷ್ಟು ಜನ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದರೆ, ಶೇಕಡ 32ರಷ್ಟು ಜನ ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇನ್ನು ಲಿಂಗಾನುಪಾತದ ವಿಷಯಕ್ಕೆ ಬಂದರೆ, 1000 ಪುರುಷರ ಜನಸಂಖ್ಯೆಗೆ 943ರಷ್ಟು ಮಹಿಳೆ, 943 ಮಹಿಳೆಯರು ನಮ್ಮ ದೇಶದಲ್ಲಿ ಕಂಡು ಬರ್ತಾ ಇದ್ದಾರೆ. ಇನ್ನು ಸಾಕ್ಷರತೆ ವಿಚಾರಕ್ಕೆ ಬಂದರೆ, ದೇಶದಲ್ಲಿ 74.04 ಸಾಕ್ಷರತೆ ಕಂಡುಬರುತ್ತೆ. ಇತ್ತೀಚೆಗೆ ವಿಶ್ವಸಂಸ್ಥೆ ಹೊರಡಿಸಿರುವಂತಹ ಏನು ಒಂದು ವರದಿಯ ಪ್ರಕಾರ ದೇಶದಲ್ಲಿ 146 ಕೋಟಿ ಜನಸಂಖ್ಯೆ ಇದೆ ಎಂಬ ಮಾಹಿತಿ ಹೊರಬಿದ್ದಿದೆ. ಇನ್ನೇನು 2027ರ ಜನಗಣತಿಯ ನಂತರ ಹೊರಬರುವಂತಹ ಅಂಕಿಅಂಶಗಳ ನಂತರ ನಮ್ಮ ದೇಶದ ಸಾಕ್ಷರತೆ, ಜನಸಂಖ್ಯೆ, ಲಿಂಗಾನುಪಾತದಲ್ಲಿ ಒಂದು ಹೆಚ್ಚಳವನ್ನು ನಾವು ನಿರೀಕ್ಷೆ ಮಾಡಬಹುದು ಎನ್ನುವ ಒಂದು ವಿಷಯವನ್ನು ತಿಳಿಸ್ತಾ, ಇದು 2027ರ ಜನಸಂಖ್ಯೆಯ ಏನು ಗಣತಿಯನ್ನು ಮಾಡ್ತಾ ಇದೆಯಲ್ಲ ಕೇಂದ್ರ ಸರ್ಕಾರ, ಏನೇನು ವಿಶೇಷತೆಗಳನ್ನು ಹೊಂದಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡಿದ್ವಿ. ಇದು ಇವತ್ತಿನ ಪ್ರಮುಖ ವಿಷಯವಾಗಿತ್ತು. ಈ ಒಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ನಾವು ಈ ಒಂದು ವಿಡಿಯೋ ಸರಣಿ ಮಾಡೋ ಮುಖ್ಯ ಉದ್ದೇಶ ಏನು ಅಂತಂದರೆ, ಒಂದು ಕಡಿಮೆ ಸಮಯದಲ್ಲಿ ಒಂದು ವಿಷಯದ ಬಗ್ಗೆ ಒಂದು 360 ಡಿಗ್ರಿಯಲ್ಲಿ ನಾವು ಸಂಪೂರ್ಣವಾಗಿ ವಿಷಯವನ್ನು ತಿಳ್ಕೊಂಡು ನಮ್ಮ ಪರೀಕ್ಷೆಗಳಿಗೆ ಬರುವಂತಹ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರಿಸುವ ಒಂದು ಉದ್ದೇಶವನ್ನು ಇಟ್ಕೊಂಡು ಜಾರಿಗೆ ತಂದಿದ್ದೀವಿ. ಈ ವಿಡಿಯೋ ಮತ್ತು ಈ ಒಂದು ಉಪಕ್ರಮ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ. ಧನ್ಯವಾದಗಳು.